ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ವೋಟರ್ I ಡಿಲಿ ನಿಮ್ಮ ಒಂದು ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಇಲ್ಲ ರಿಲೇಷನ್ಶಿಪ್ ಒಂದು ಟೈಪ್ ಆಗಿರ್ಬೋದು, ಇಲ್ಲ ಫೋನ್ ನಂಬರ್ ಆಗಿರ್ಬೋದು, ಇದನ್ನೆಲ್ಲ ನೀವು ವೋಟರ್ ಕಾರ್ಡಲ್ಲಿ ಯಾವ ರೀತಿ ನೀವು ತಿದ್ದುಪಡಿ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube channel ಏನಿದೆ ಈ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಸೊ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ವೋಟರ್ ವೆಬ್ಸೈಟ್ ಏನಿದೆ ಈ ಒಂದು ವೋಟರ್ ವೆಬ್ಸೈಟ್ಗೆ ನೀವು ಬರಬೇಕಾಗತ್ತೆ. ಬರ್ತಿದ್ದಂಗೆ ನಿಮ್ಮ ಫೋನ್ ನಂಬರು ಪಾಸ್ವರ್ಡ್ ಹಾಕೊಂಡು ಲಾಗಿನ್ ಆಗಿ, ಲಾಗಿನ್ ಆಗ್ತಿದ್ದಂಗೆ ಇಲ್ಲಿ ನಿಮಗೆ ಫಾರ್ಮ್ ಏಯ್ಟ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಫಾರ್ಮ್ ಏಯ್ಟು ಅಂದರೆ ಇದರಲ್ಲಿ ನೀವು ನಿಮ್ಮ ಎಲ್ಲ ಒಂದು voter I D ತಿದ್ದುಪಡಿಗಳನ್ನ ಈ ಒಂದು ಫಾರ್ಮ್ ಏಯ್ಟಲ್ಲಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಅದಾದಮೇಲೆ ನಿಮಗೆ ಇಲ್ಲಿ application for self file other electors ಅಂತ ಇದೆ. ಸೊ ಅದರ್ ಎಲೆಕ್ಟರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದೇ ಆಗಿದ್ದರೆ ಸೆಲ್ಫ್ ಅಂತ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಎಪಿಕ್ ಕಾರ್ಡ್ ನಂಬರ್ ಅಂದರೆ ನಿಮ್ಮ voter I D number ಏನಿದೆ ಆ ಒಂದು voter id ನಂಬರ್ನ ನೀವು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಆ voter id ನಂಬರ್ನ ಹಾಕಿ ನೀವು ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ಆ ಒಂದು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡ್ಕೋಬೋದು ನಿಮಗೆ ಇಲ್ಲಿ ಅವರ ಹೆಸರು ಮತ್ತು ಆ ಪಾರ್ಟ್ ನಂಬರು, ಸೀರಿಯಲ್ ನಂಬರು ಪ್ರತಿಯೊಂದನ್ನು ತೋರಿಸ್ತಾ ಇರುತ್ತೆ. ಓಕೆ ಅಂತ ಕೊಟ್ಕೊಳ್ಳಿ. ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ ಬರುತ್ತೆ. ನಿಮಗೆ ಶಿಫ್ಟಿಂಗ್ ಅಂದರೆ ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ರೆ, ಮತ್ತು ಇಲ್ಲ correction entire in existing poll ಅಂತ ಏನಿದೆ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೀವು ಏನಾದ್ರು ಚೇಂಜಸ್ ಅಡ್ರೆಸ್ ಏನೋ ಮಾಡಬೇಕು, ಇಲ್ಲಾಂದರೆ ಏನಾದ್ರು ಅಪ್ಲಿಕೇಶನಲ್ಲಿ ಏನಾದ್ರು ತಪ್ಪಿತ್ತು ಅಂದರೆ ಸರಿ ಮಾಡ್ಕೋಬೇಕು ಅಂದರೆ ಇಲ್ಲಿ ಲೆಫ್ಟ್ ಸೈಡ್ ನೋಡ್ಕೋಬೋದು. ಮೊದಲನೇದಾಗಿ ಒಂದು ಸೆಲೆಕ್ಟ್ ಸ್ಟೇಟು, ಡೀಟೇಲ್ಸು, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ ಡಿಕ್ಲರೇಷನ್ ಕೋಡ್ ಸಬ್ಮಿಟ್ ಮಾಡಬೇಕಾಗತ್ತೆ. ಇದಿಷ್ಟು ನೀವು ಡೀಟೇಲ್ಸ್ಗಳನ್ನ ಇಲ್ಲಿ ಇದು ಮಾಡಬೇಕು. ನಾನು ತೋರಿಸ್ಕೊಡ್ತೀನಿ ನೋಡಿ. ಬನ್ನಿ, ಕೆಳಗಡೆ ಡೌನ್ ಸೈಡ್ ಬಂತು ಅಂದರೆ ನಿಮಗೆ ಇಲ್ಲಿ ಅವರ ಹೆಸರು ಇದೆಲ್ಲ ಪ್ರತಿಯೊಂದನ್ನು ತೋರಿಸುತ್ತೆ. ಅಪ್ಲಿಕೇಶನ್ ಏನೇನಿದೆ, ಆ ಒಂದು ಸಬ್ಮಿಟ್ ಅಪ್ಲಿಕೇಶನ್ ಏನಿದೆ ಅದನ್ನು ಚೆಕ್ ಬಾಕ್ಸ್ನ ನೋಡ್ಕೋಬೋದು. ಇಲ್ಲಿ ಕರೆಕ್ಷನ್ ಮಾಡಬೇಕಾಗಿರುವಂಥ ಒಂದು ಎಂಟೈರ್ ಎಕ್ಸಿಸ್ಟಿಂಗ್ ಎಲೆಕ್ಟ್ರಲ್ ರೋಲ್ ಅಂತ ಏನಿದೆ ಅದು ಚೆಕ್ ಮಾಡ್ಕೋಬೋದು. ಒಂದು ಹೆಸರ, ಜೆಂಡರ, ಡೇಟ್ ಆಫ್ ಬರ್ತಾ, ರಿಲೇಟಿವ್ ಟೈಪ್ಸಾ, ಇಲ್ಲ ರಿಲೇಟಿವ್ಸ್ ನೇಮ್ಸಾ, ಇಲ್ಲ ಅಡ್ರೆಸ್ಸಾ, ಮೊಬೈಲ್ ನಂಬರ, ಫೋಟೋನ, ಇದಿಷ್ಟು ನಿಮಗೆ ತೋರಿಸ್ತಾ ಹೋಗುತ್ತೆ. ನಿಮಗೆ ಯಾವುದು ಒಂದು ಚೇಂಜಸ್ ಮಾಡಿಸ್ಬೇಕು ಅನ್ನುತ್ತೆ ಆ ಒಂದು ಆಪ್ಷನ್ ಏನಿದೆ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡ್ಕೋತಿದ್ದಂಗೆ ನಿಮಗೆ ಇಲ್ಲಿ ಡೇಟ್ ಆಫ್ ಬರ್ತ್, ಈಗ ನಾನು ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಅವ್ರದ್ದು ಡೇಟ್ ಆಫ್ ಬರ್ತು ಯಾವುದ್ರಲ್ಲಿ ಸರಿ ಇದೆ, ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಕರೆಕ್ಟಾಗಿತ್ತು ಅಂತಂದರೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆ ಡೇಟ್ ಆಫ್ ಬರ್ತು ಆ ಒಂದು ಡೇಟ್ ಆಫ್ ಬರ್ತ್ನ ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ನಿಮ್ಮ ಒಂದು ಡಾಕ್ಯುಮೆಂಟ್ ಟೈಪ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಆಧಾರ್ ಕಾರ್ಡ, ಪಾಸ್ಪೋರ್ಟಾ, ಪಾನ್ ಕಾರ್ಡ, ನಿಮ್ಮದು ಯಾವುದಿರುತ್ತೆ ಆ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಒಂದು ಏಜ್ ಪ್ರೂಫ್ ಏನಿದೆ ಆ ಒಂದು ಏಜ್ ಪ್ರೂಫ್ನ ನೀವು ಸ್ಕ್ಯಾನ್ ಮಾಡ್ಕೊಂಡಿರಬೇಕು.
ಸ್ಕ್ಯಾನ್ ಮಾಡಿಕೊಂಡು ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅಪ್ಲೋಡ್ ಮಾಡ್ತಿದ್ದಂಗೆ ನೆಕ್ಸ್ಟ್ ಅಂತ ಏನಿದೆ ಆ ಒಂದು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪ್ಲೇಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅಂತ ಕೊಟ್ಟು ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚಾ ಏನಿದೆ ಆ ಒಂದು ಕ್ಯಾಪ್ಚಾನ ನೀವು ಎಂಟರ್ ಮಾಡಬೇಕು. ಎಂಟರ್ ಮಾಡ್ತಿದ್ದಂಗೆ ನಿಮಗೆ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಬರುತ್ತೆ. ಸೊ ನಿಮಗೆ ಕೆಳಗಡೆ ಕಾಣ್ತಿರುವಂಥ ಒಂದು ಪ್ರಿವ್ಯೂ ಮತ್ತು ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಇದಿಷ್ಟು ನೀವು ಒಂದು ಡೀಟೇಲ್ಸ್ಗಳನ್ನೆಲ್ಲ ಎಂಟ್ರಿ ಮಾಡಿ ನೀವು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಪ್ರತಿಯೊಂದೂ ನಿಮಗೆ ಒಂದು ಡಿಕ್ಲರೇಷನ್ ಫಾರ್ಮ್, ಅಪ್ಲಿಕೇಶನ್ ಫಾರ್ಮ್ ಏನಿದೆ ಎಲ್ಲ ಕಾಣುತ್ತೆ. ಕಾಣಾದ್ಮೇಲೆ ಸಬ್ಮಿಟ್ ಅಂತ ಏನಿದೆ ಆ ಸಬ್ಮಿಟ್ ಕೊಡಬೇಕು. ಕೊಟ್ಟಾದ್ಮೇಲೆ ನಿಮಗೆ ಇಲ್ಲಿ ಒಂದು ನಿಮ್ಗೆ ಅಕ್ನಾಲಜ್ಮೆಂಟ್ ನಂಬರು, ನಿಮಗೆ ರೆಫರೆನ್ಸ್ ನಂಬರ್ ಸಿಗ್ತಾ ಹೋಗುತ್ತೆ. ಆ ಒಂದು ಕಾಪಿ ಏನಿದೆ ಆ ಕಾಪಿನ ಡೌನ್ಲೋಡ್ ಮಾಡ್ಕೊ. ಇಷ್ಟೇ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಒಂದು P M A Kannada channel ಏನಿದೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much.